ಸ್ನೇಹಿತರೆ, ಭಾರತದಲ್ಲಿ ಅತಿ ಹೆಚ್ಚು ಬೆಳೆಯುವ ಬೆಳೆ ಎಂದರೆ ಅದು ಮೆಕ್ಕೆಜೋಳ. ಇದನ್ನು ಪ್ರತಿಯೊಂದು ಜಿಲ್ಲೆಯವರು ಕೂಡ ಬೆಳೆಯುತ್ತಾರೆ. ಆದರೆ ಯಾವ ಸಮಯದಲ್ಲಿ ಯಾವ ಬೀಜ ಹಾಕಬೇಕೆಂದು ಗೊತ್ತಿರುವುದಿಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ಅತಿ ಹೆಚ್ಚು ಇಳುವರಿ ಬರುವ ವೆರೈಟಿ ಯಾವುದೆಂದು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಅರ್ಥವಾಗುತ್ತೆ. ಮೊದಲಿಗೆ ಟಾಪ್ ಟೆನ್ ಮೆಕ್ಕೆಜೋಳದಲ್ಲಿ ಬರುವುದು high tech five one zero nine. ಇದು ಮೂರುವರೆ ಕೆ ಜಿ ಪ್ಯಾಕೆಟ್ ಆಗಿದ್ದು ಇದರ ದರ ಒಂದು ಸಾವಿರದ ಆರುನೂರು ರೂಪಾಯಿ ಇರುತ್ತದೆ ಸ್ನೇಹಿತರೆ. ಇದರ ಟೈಮ್ ಬಂದು ಒಂದು ನೂರ ಹತ್ತರಿಂದ ಒಂದು ನೂರ ಇಪ್ಪತ್ತು ದಿನಗಳವರೆಗೆ ಈ ಒಂದು ಮೆಕ್ಕೆಜೋಳ ಬರುವಂಥದ್ದು ಸ್ನೇಹಿತರೆ. ಟಾಪ್ ನೈನ್ ಮೆಕ್ಕೆಜೋಳವೆಂದರೆ ಅದು ರಾಶಿ ತ್ರೀ ಫೋರ್ ಒನ್ ಫೋರ್. ಇದು ರಾಶಿ ಕಂಪನಿಯವರದಾಗಿದ್ದು ಇದು ನಾಲ್ಕು ಕೆ ಜಿ ಪ್ಯಾಕೆಟ್ ಬರುತ್ತದೆ. ಇದರ ರೇಟ್ ಬಂದು ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿದಿಂದ ಒಂದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಇರುತ್ತದೆ. ಇದರ ಟೈಮ್ ಬಂದು ಒಂದು ನೂರರಿಂದ ನೂರ ಹತ್ತು ದಿನಗಳ ಒಳಗೆ ಈ ಒಂದು ರಾಶಿ ಬೀಜ, ಈ ಒಂದು ಮೆಕ್ಕೆಜೋಳ ಬರುವಂಥದ್ದು ಸ್ನೇಹಿತರೆ. ರಾಶಿ ಕಂಪನಿಯಲ್ಲಿ ಅತಿ ಹೆಚ್ಚು ಉಪಯೋಗಿಸುವ ಬೀಜವೆಂದರೆ ಅದು three four one four. Top eight ಮೆಕ್ಕೆಜೋಳ ಬೀಜವೆಂದರೆ ಅದು ನಾಥ್ ಡೊಮಿನೇಟರ್ ಗೋಲ್ಡ್ ಸ್ನೇಹಿತರೆ. ಇದು ನಾಲ್ಕು ಕೆ ಜಿ ಪ್ಯಾಕೆಟ್ ಬರುವಂಥದ್ದು. ಇದರ ದರ ಬಂದು ಒಂದು ಸಾವಿರದ ಎಂಟುನೂರು ರೂಪಾಯಿ ಇರುತ್ತದೆ. ಇದರ ಟೈಮ್ ಬಂದು ಒಂದು ನೂರರಿಂದ ನೂರ ಹತ್ತು ದಿನಗಳಲ್ಲಿ ಈ ಒಂದು ಮೆಕ್ಕೆಜೋಳ ಬರುವಂಥದ್ದು. ಇದು ಸುಮಾರು ಮೂವತ್ತೈದರಿಂದ ಮೂವತ್ತೆಂಟು ಕ್ವಿಂಟಲ್ಗಳವರೆಗೆ ಇಳು ಇಳುವರಿ ಬರುವಂಥದ್ದು ಸ್ನೇಹಿತರೆ. ಇದನ್ನು ನೀವು ಕೆಂಪು ಅಥವಾ ಕಪ್ಪು ಮಣ್ಣು ಎರಡರಲ್ಲಿಯೂ ಕೂಡ ಬೆಳಿಬೋದು ಸ್ನೇಹಿತರೆ. ಟಾಪ್ ಸೆವೆನ್ ಮೆಕ್ಕೆಜೋಳ ಬೀಜವೆಂದರೆ ಅದು ಡೆಕಾಲ್ ನೈನ್ ಒನ್ ಫೋರ್ ಒನ್ ಸ್ನೇಹಿತರೆ. ಇದು ಸ್ವಲ್ಪ ಎತ್ತರದ ಬೆಳೆಯಾಗಿದ್ದು ಇದು ಅತ್ಯುತ್ತಮ ಇಳುವರಿಯನ್ನ ಬರುತ್ತದೆ. ಇದು ಮೂರುವರೆ ಕೆ ಜಿ ಪ್ಯಾಕೆಟ್ ಆಗಿದ್ದು ಇದು ಸುಮಾರು ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ಇಪ್ಪತ್ತೈದು ದಿನಗಳಲ್ಲಿ ಬರುವಂಥದ್ದು. ಇದರ ರೇಟ್ ಬಂದು ಒಂದು ಸಾವಿರದ ಎಂಟುನೂರು ರೂಪಾಯಿದಿಂದ ಒಂದು ಸಾವಿರದ ಒಂಬತ್ನೂರು ರೂಪಾಯಿವರೆಗೂ ಇರುತ್ತದೆ. ಇದು ಸುಮಾರು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಇಳುವರಿ ಬರುವಂಥದ್ದು ಸ್ನೇಹಿತರೆ. ಟಾಪ್ ಫೈವ್ ಮೆಕ್ಕೆಜೋಳ ಬೀಜವನ್ನು ನೋಡೋದಾದ್ರೆ N K six eight zero two ಸ್ನೇಹಿತರೆ. ಇದು ಸಿಜೆಂಟಾ ಕಂಪ್ನಿಯವರದಾಗಿದ್ದು ಈ ಬೀಜ ಬಂದು ಮೂರು ಪಾಯಿಂಟ್ ಆರು ಕೆ ಜಿ ಪ್ಯಾಕೆಟ್ ಇರುವಂಥದ್ದು. ಇದರ ರೇಟ್ ಬಂದು ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿದಿಂದ ಒಂದು ಸಾವಿರದ ಒಂಬತ್ನೂರು ರೂಪಾಯಿವರೆಗೂ ಇರುತ್ತದೆ. ಇದು ಸುಮಾರು ಮೂವತ್ತೆಂಟರಿಂದ ನಲವತ್ತೆರಡು ಕ್ವಿಂಟಲ್ವರೆಗೂ ಇಳುವರಿ ಬರುವಂಥದ್ದು. ಟಾಪ್ ಫೋರ್ ಮೆಕ್ಕೆಜೋಳ ಬೀಜವೆಂದರೆ K M H eight triple three ಸ್ನೇಹಿತರೆ. ಇದು ಕಾವೇರಿ ಸೀಡ್ಸ್ ಕಂಪ್ನಿಯವರದಾಗಿದ್ದು ಇದು ಮೂರುವರೆ ಕೆ ಜಿ ಪ್ಯಾಕೆಟ್ ಇರುತ್ತದೆ. ಇದರ ರೇಟ್ ಬಂದು ಒಂದು ಸಾವಿರದ ಒಂಬತ್ನೂರು ರೂಪಾಯಿದಿಂದ ಒಂದು ಸಾವಿರದ ಒಂಬತ್ನೂರ ಐವತ್ತು ರೂಪಾಯಿವರೆಗೂ ಇರುತ್ತದೆ. ಇದು ಸುಮಾರು ಒಂದು ನೂರ ಹತ್ತರಿಂದ ಒಂದು ನೂರ ಹದಿನೈದು ದಿನಗಳವರೆಗೆ ಬರುವಂಥದ್ದು ಸ್ನೇಹಿತರೆ. ಇದು ಕಡಿಮೆ ಅಂದರೂ ಮೂವತ್ತೈದರಿಂದ ಮೂವತ್ತೇಳು ಕ್ವಿಂಟಲ್ವರೆಗೂ ಇಳುವರಿ ಬರುವಂಥದ್ದು ಸ್ನೇಹಿತರೆ.
ಟಾಪ್ ತ್ರೀ ಮೆಕ್ಕೆಜೋಳ ಬೀಜವೆಂದರೆ ಡಕಾಲ್ಬ್ ಕಂಪನಿಯವರ ನೈನ್ ಒನ್ ಸೆವೆನ್ ಏಟ್. ಈ ಬೀಜ ಬಂದು ಆಲ್ಮೋಸ್ಟ್ ಎಲ್ಲ ರೈತರಿಗೆ ಗೊತ್ತೇ ಇರುವಂಥದ್ದು. ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಈ ಕಂಪನಿಯ ಬೀಜವನ್ನು ಬೆಳೀತಾರೆ ಸ್ನೇಹಿತರೆ. ಇದು ನಾಲ್ಕು ಕೆ ಜಿ ಪ್ಯಾಕೆಟ್ ಬರುತ್ತದೆ. ಇದು ಸುಮಾರು ನೂರ ಹತ್ತರಿಂದ ನೂರ ಇಪ್ಪತ್ತು ದಿನಗಳವರೆಗೆ ಬರುತ್ತದೆ. ಇದು ನಲವತ್ತರಿಂದ ನಲವತ್ತ್ಮೂರು ಕ್ವಿಂಟಲ್ವರೆಗೂ ಇಳುವರಿ ಬರುವಂಥದ್ದು. ಇದರ ದರ ಬಂದು ಒಂದು ಸಾವಿರದ ಏಳ್ನೂರು ರೂಪಾಯಿದಿಂದ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿವರೆಗೂ ಇರುವಂಥದ್ದು. ಟಾಪ್ ಟು ಮೆಕ್ಕೆಜೋಳ ಬೀಜವೆಂದರೆ ಅದು ಅಡ್ವಾಂಟ್ ಅವರ ಸೆವೆನ್ ಫೋರ್ ಒನ್. ಇದು ಅತಿ ಹೆಚ್ಚು ಉಪಯೋಗಿಸುವ ಬೀಜವಾಗಿದ್ದು ಇದು ಬಂದು ನಾಲ್ಕು ಕೆ ಜಿ ಪ್ಯಾಕೆಟ್ ಇರುವಂಥದ್ದು. ಇದರ ದರ ಬಂದು ಎರಡು ಸಾವಿರದ ಎರಡುನೂರು ರೂಪಾಯಿದಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೂ ಇರುತ್ತದೆ. ಇದು ಬಂದು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ವರೆಗೂ ಈರುಳ್ಳಿ ಬರುವಂಥದ್ದು ಸ್ನೇಹಿತರೆ. ಟಾಪ್ ಒನ್ ಮೆಕ್ಕೆಜೋಳ ಬೀಜವೆಂದರೆ ಡೆಕಾಲ್ಬ್ ಕಂಪನಿಯವರ ನೈನ್ ಡಬಲ್ ಟು ಏಟ್. ಇದು ನಾಲ್ಕು ಕೆ ಜಿ ಪ್ಯಾಕೆಟ್ ಆಗಿದ್ದು ಇದು ಸುಮಾರು ಎರಡು ಸಾವಿರದ ಒಂದು ನೂರು ರೂಪಾಯಿದಿಂದ ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೂ ಸಿಗುತ್ತದೆ. ಇದು ಒಂದು ಎಕರೆಗೆ ನಲವತ್ತರಿಂದ ನಲವತ್ತೈದು ಕ್ವಿಂಟಲ್ವರೆಗೂ ಇಳುವರಿ ಬರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.